ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿಹಾರದಲ್ಲಿ ಎಲೆಕ್ಷನ್ ಬಿಸಿ ಜೋರಾಗ್ತಾ ಇದೆ. ನವೆಂಬರ್ 6ನೇ ತಾರೀಕು ಮೊದಲನೇ ಹಂತದ ಚುನಾವಣೆ, ನವೆಂಬರ್ 11ನೇ ತಾರೀಕು ಎರಡನೇ ಹಂತದ ಚುನಾವಣೆ ಮತ್ತು ನವೆಂಬರ್ 14ನೇ ತಾರೀಕು ರಿಸಲ್ಟ್ ಬರ್ತಾ ಇದೆ. ಹಾಗಾಗಿ ಬಿಹಾರದಲ್ಲಿ ರಾಜಕೀಯ ಚಟುವಟಿಕೆಗಳು ಜೋರಾಗ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿಯೇ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಈ ಒಂದು ಡೆವಲಪ್ಮೆಂಟ್ನಿಂದಾಗಿ ಬಿಹಾರ ಎಲೆಕ್ಷನ್ನಿಂದ ಕಾಂಗ್ರೆಸ್ ಹಿಂದೆ ಸರಿತಾ ಅನ್ನುವಂತಹ ಅನುಮಾನಗಳು ಕೂಡ ಮೂಡೋದಕ್ಕೆ ಶುರುವಾಗಿವೆ. ಹಾಗಾದರೆ ಬಿಹಾರದಲ್ಲಿ ಏನೆಲ್ಲ ಆಗ್ತಾ ಇದೆ, ಕಾಂಗ್ರೆಸ್ ಬಿಹಾರ ಎಲೆಕ್ಷನ್ನನ್ನು ಯಾಕೆ ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಬಿಹಾರದಲ್ಲಿ BJP ಮತ್ತು ನಿತೀಶ್ ಕುಮಾರ್ ಅವರ ಪಕ್ಷ ಏನಿದೆಯಲ್ಲ, ಬಹಳ ಒಂದು ರೀತಿಯಾಗಿ ಚರ್ಚೆ, ಬಹಳ ಒಂದು ರೀತಿಯಾಗಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ನರೇಂದ್ರ ಮೋದಿಯವರು ಬಿಹಾರ ಎಲೆಕ್ಷನ್ ಮೇಲೆ ಬಹಳ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಹಾಗಾಗಿಯೇ ಖುದ್ದು ನರೇಂದ್ರ ಮೋದಿ ಅವರೇ ಇಂಟ್ರೆಸ್ಟ್ ತೆಗೆದುಕೊಂಡು ಬಿಹಾರದಲ್ಲಿ ಹೋಗಿ ತಮ್ಮ ಚುನಾವಣಾ ಪ್ರಚಾರ ಇವೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಇನ್ನು ನಿತೀಶ್ ಕುಮಾರ್ ಅವರು CM ಅಭ್ಯರ್ಥಿ ಅನ್ನುವಂತಹ ಒಂದು ವಿಚಾರದಲ್ಲಿ ಕೆಲವೊಂದಿಷ್ಟು ಗೊಂದಲಗಳಿದ್ವು. ಈಗ ಆ ಎಲ್ಲ ಗೊಂದಲಗಳು ನಿವಾರಣೆಯಾಗಿ ನಿತೀಶ್ ಕುಮಾರ್ ಅವರೇ CM ಅಭ್ಯರ್ಥಿ ಅನ್ನುವ ಮಟ್ಟಿಗೆ BJP ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಿಪೇರ್ ಆಗಿದೆ ಬಿಹಾರ ಎಲೆಕ್ಷನ್ಗೆ. ಆದರೆ ಇಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು RJDಗೆ ಕೈ ಕೊಟ್ರ ಅನ್ನುವಂತಹ ಚರ್ಚೆಗಳು ಈಗ ಶುರುವಾಗಿವೆ. ಕಾರಣ ಏನು ಅಂದರೆ, ನಿಮಗೆ ಗೊತ್ತಿರ್ಬೋದು ಗೆಳೆಯರೆ, ಬಿಹಾರ ಎಲೆಕ್ಷನ್ ಇನ್ನೂ ಒಂದು ವರ್ಷ ಇದೆ ಅನ್ನುವಂತಹ ಸಂದರ್ಭದಲ್ಲಿಯೇ ಆರಂಭದಿಂದಲೂ ಕೂಡ ರಾಹುಲ್ ಗಾಂಧಿಯವರು ಬಹಳ ದೊಡ್ಡ ರೀತಿಯಾಗಿ ಅಲ್ಲಿ ರ್ಯಾಲಿಗಳನ್ನು ಮಾಡ್ತಾ ಇದ್ರು ಮತ್ತು ಬಹಳ ದೊಡ್ಡ ರೀತಿಯಾಗಿ ಪ್ರಚಾರವನ್ನು ನಡೆಸ್ತಾ ಇದ್ರು. ಅದು ಕೂಡ ಓಟ್ ಚೋರಿಯ ವಿಚಾರವಾಗಿ. ಓಟ್ ಚೋರಿ ಬಿಟ್ಟರೆ ಬೇರೆ ಯಾವ ವಿಚಾರವನ್ನು ಕೂಡ ಅವರು ಅಲ್ಲಿ ಪ್ರಸ್ತಾಪನೆ ಮಾಡಲೇ ಇಲ್ಲ. ಬರೀ ಓಟ್ ಚೋರಿ, ಓಟ್ ಚೋರಿ, ಓಟ್ ಚೋರಿ ಅನ್ನುವಂತಹ ವಿಚಾರದಲ್ಲಿಯೇ ಅವರು ಒಂದಷ್ಟು ರ್ಯಾಲಿಗಳನ್ನು ಮಾಡಿದ್ರು. ಕೊನೆಯದಾಗಿ ಆಗಸ್ಟ್ನಲ್ಲಿ ಅವರು ರ್ಯಾಲಿಯನ್ನು ಮಾಡ್ತಾರೆ. ಅದು ಕೂಡ 110 ವಿಧಾನಸಭಾ ಕ್ಷೇತ್ರಗಳನ್ನು ಕವರ್ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದಾಗಿತ್ತು. ಆದರೆ ಅದನ್ನು ಕೂಡ ಅವರು ಪೂರ್ತಿಗೊಳಿಸೋದಿಲ್ಲ, ಅರ್ಧಕ್ಕೆ ಅದನ್ನು ಮೊಟಕುಗೊಳಿಸ್ತಾರೆ. ಆ ನಂತರದಲ್ಲಿ ರಾಹುಲ್ ಗಾಂಧಿಯವರು ಬಿಹಾರದತ್ತ ತಲೆಯೂ ಕೂಡ ಹಾಕಲಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ ಗೆಳೆಯರೆ, ಈಗ ರಾಹುಲ್ ಗಾಂಧಿ ಮತ್ತು Tejaswi Yadav ಅವರ ನಡುವೆ ಒಂದಷ್ಟು ವೈಮನಸ್ಸು ಕೂಡ ಶುರುವಾಗಿದ್ದು ನಿಮಗೆಲ್ಲ ಗೊತ್ತಿರ್ಬೋದು. ಸೀಟ್ ಶೇರಿಂಗ್ ವಿಚಾರವಾಗಿ ರಾಹುಲ್ ಗಾಂಧಿ ಮತ್ತು Tejaswi Yadav ಅವರ ನಡುವೆ ನಡೆದಂತಹ ಆ ಜಟಾಪಟಿ ಏನು ಅಂದರೆ, ಕಾಂಗ್ರೆಸ್ 70 ಸೀಟ್ಗಳನ್ನು ಕೇಳಿತ್ತು. ಅಂದರೆ ಕಳೆದ ಬಾರಿ ಅವರಿಗೆ 70 ಸೀಟ್ಗಳನ್ನು ಕೊಟ್ಟಿತ್ತು, ಈಗ 70 ಮತ್ತು ಅದಕ್ಕಿಂತ ಹೆಚ್ಚಿನ ಸೀಟ್ಗಳನ್ನು ಕೇಳಿತ್ತು. ಆದರೆ RJD ಅದಕ್ಕೆ ಒಪ್ಪಲಿಲ್ಲ.
ಯಾಕೆ ಅಂತ ಅಂದರೆ ಗೆಳೆಯರೆ, ಕಳೆದ ಬಾರಿ 70 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸ್ಪರ್ಧೆಯನ್ನು ಮಾಡಿತ್ತು, RJD ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಆದರೆ ಆ ಒಂದು 70 ಸೀಟ್ಗಳಲ್ಲಿ ಅಥವಾ 70 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದ್ದು ಕೇವಲ 19 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾತ್ರ. ಹಾಗಾಗಿಯೇ ತೇಜಸ್ವಿ ಯಾದವ್ ಖಡಕ್ಕಾಗಿಯೇ ರಾಹುಲ್ ಗಾಂಧಿ ಅವರಿಗೆ ಉತ್ತರವನ್ನು ಕೊಟ್ಟರು. ಏನು ಉತ್ತರವನ್ನು ಕೊಟ್ಟರು ಅಂದರೆ, ನೀವು ಅಷ್ಟೊಂದು ಗೆಲ್ಲೋದಕ್ಕಾಗೋಲ್ಲ, 70ಕ್ಕಿಂತ ಒಂದು ಸೀಟನ್ನು ಕೂಡ ಹೆಚ್ಚಿಗೆ ಕೊಡೋದಕ್ಕಾಗೋದಿಲ್ಲ. ನಾವು ನಮ್ಮ ಈ ಒಂದು ಲೋಕಲ್ ಆಗಿ ಏನು ನಾವು ನಮ್ಮ ಪಾರ್ಟಿಯನ್ನು ಕಟ್ಟಿದ್ದೀವಿ, ಲೋಕಲ್ ಆಗಿ ನಮ್ಮ ಒಂದು ಕ್ರೇಜ್ ಏನಿದೆಯಲ್ಲ ಅದರ ಮಟ್ಟಿಗೆ ನಾವು ಎಲೆಕ್ಷನನ್ನು ಸ್ಪರ್ಧೆ ಮಾಡ್ತೀವಿ, ಬೇಕಾದರೆ ನಮ್ಮ ಜೊತೆಗೆ ಬನ್ನಿ ಅಂತ ನೇರವಾಗಿರುವಂತಹ ಒಂದು ಖಡಕ್ ಆಗಿರುವಂತಹ ಉತ್ತರವನ್ನು ಕೊಟ್ಟರು. ಇದಾದ ಮೇಲೆ ರಾಹುಲ್ ಗಾಂಧಿ ಅವರು ಬಿಹಾರದ ಕಡೆ ತಲೆನೇ ಹಾಕಲಿಲ್ಲ. ಈಗ ಇದೇ ವಿಚಾರ ಕಾಂಗ್ರೆಸ್ನಲ್ಲಿ ಮತ್ತು ಬೇರೆ ಬೇರೆ ರಾಜಕೀಯ ವಲಯದಲ್ಲಿ ಬಿಹಾರದಲ್ಲಿ ಇದೇ ಚರ್ಚೆ ಆಗ್ತಾ ಇದೆ, ರಾಹುಲ್ ಗಾಂಧಿ ಅವರು ಬಿಹಾರದಿಂದ ಎಸ್ಕೇಪ್ ಆದ್ರ ಅಂತ. ಗೆಳೆಯರೆ, ತೇಜಸ್ವಿ ಯಾದವ್ ಮತ್ತು ರಾಹುಲ್ ಗಾಂಧಿ ಅವರ ನಡುವೆ ಬಹಳಷ್ಟು ವಿಚಾರಗಳಿಗೆ ಮನಸ್ತಾಪ ಇತ್ತು. ಮೊದಲನೇ ಮನಸ್ತಾಪ ಸೀಟ್ ಶೇರಿಂಗ್ ವಿಚಾರ ಆಗಿರ್ಬೋದು. ಆನಂತರ ಎರಡನೇ ಮನಸ್ತಾಪ ಏನು ಅಂದರೆ, ರಾಹುಲ್ ಗಾಂಧಿ ಅವರು ಅಲ್ಲಿ ಓಟ್ ಚೋರಿ ವಿಚಾರ ಬಿಟ್ಟು ಬೇರೆ ಯಾವ ವಿಚಾರವನ್ನು ಕೂಡ ಅವರು ಪ್ರಸ್ತಾಪನೆ ಮಾಡಲಿಲ್ಲ. ಎಲೆಕ್ಷನ್ ಟೈಮ್ನಲ್ಲಿ ಅಭಿವೃದ್ಧಿಯ ವಿಚಾರ ಆಗಿರ್ಬೋದು, ಇನ್ನೊಂದು ವಿಚಾರ ಆಗಿರ್ಬೋದು, ಆನಂತರ ನಿತೀಶ್ ಕುಮಾರ್ ಅವರ ವಿರುದ್ಧ ಇರುವಂತಹ ಆಡಳಿತ ವಿರೋಧಿ ಅಲೆಯ ಬಗ್ಗೆ ಅವರು ಆ ಒಂದು ಎಲೆಕ್ಷನ್ನಲ್ಲಿ ಪ್ರಣಾಳಿಕೆಯಾಗಿ ಬಳಸ್ಕೊಳ್ಬಹುದಾಗಿತ್ತು. ಆದರೆ ಅದು ಯಾವುದನ್ನು ಕೂಡ ರಾಹುಲ್ ಗಾಂಧಿ ಅವರು ಮಾಡದೆ ಬರೀ ಓಟ್ ಚೋರಿ ಓಟ್ ಚೋರಿ ಓಟ್ ಚೋರಿ ಅನ್ನುವಂತಹ ಮಾತನಾಡಿದ್ರು. ಆನಂತರ ಕೆಲವೊಂದಷ್ಟು ಸಮೀಕ್ಷೆಗಳು ಬಂದವು. ಆ ಸಮೀಕ್ಷೆಗಳಿಂದ ಏನಾಗಿದ್ದು ಅಂದರೆ, ಅಲ್ಲಿ NDA ಭರ್ಜರಿಯಾಗಿ ಜಯಗಳಿಸುತ್ತೆ ಅನ್ನುವಂತಹ ವರದಿಗಳು ಬಂದವು. ಹಾಗಾಗಿ ಅದು ತೇಜಸ್ವಿ ಯಾದವ್ ಅವರನ್ನು ಕೆರಳಿಸಿತ್ತು. ಈಗ ತೇಜಸ್ವಿ ಯಾದವ್ ಅವರು ನೇರವಾಗಿ ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ದಾರಂತೆ, ನೀವು ಏನಾದರೂ ಬಿಹಾರಕ್ಕೆ ಬಂದರೆ, ನೀವು ಪ್ರಚಾರಕ್ಕೆ ಬಂದರೆ ಇಲ್ಲಿ ನಾವು ಸೋಲೋದಂತೂ ಗ್ಯಾರಂಟಿ, ಹಾಗಾಗಿ ನಾವು ಲೋಕಲ್ ಆಗಿ ಏನಾದರೂ ಮಾಡ್ಕೊಳ್ತೀವಿ, ನೀವು ಬರಲೇಬೇಡಿ, ಆರಾಮಾಗಿ ನೀವು ದೆಹಲಿಯಲ್ಲಿ ನಿಮ್ಮ ಪಾಡಿಗೆ ನೀವು ಇದ್ದು ಬಿಡಿ ಅನ್ನುವಂತಹ ಮಾತನ್ನು ಆಡಿದ್ದಾರೆ. ಗೆಳೆಯರೆ, ರಾಹುಲ್ ಗಾಂಧಿ ಅವರ ಕೆಲವು ಮಾತುಗಳು ಮತ್ತು ರಾಹುಲ್ ಗಾಂಧಿಯವರು ಕೊಡುವಂತಹ ಕೆಲವು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ಗಳಿವೆಯಲ್ಲ, ಅದು ಎಲೆಕ್ಷನ್ನಲ್ಲಿ ವ್ಯತಿರಿಕ್ತವಾಗಿ ಪರಿಣಾಮ ಬೀರುತ್ತೆ. ಇದೇ ವಿಚಾರವನ್ನು ಮಹಾರಾಷ್ಟ್ರದಲ್ಲಿಯೂ ಕೂಡ ಆಗಿತ್ತು. ಮಹಾರಾಷ್ಟ್ರದಲ್ಲಿಯೂ ಕೂಡ ಮಿತ್ರ ಪಕ್ಷಗಳು ರಾಹುಲ್ ಗಾಂಧಿಯವರು ಬರೋದು ಬೇಡ, ಅವರು ಬಂದು ಇಲ್ಲಿ ಏನೇನೋ ಮಾತನಾಡಿ ಅದು ನಮಗೆ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಉಲ್ಟಾ ಹೊಡೆಯುತ್ತೆ ಅನ್ನುವಂತಹ ವಿಚಾರವನ್ನು ಅಜಿತ್ ದಾದಾ ಪವಾರ್ ಅವರೇ ಸ್ವತಃ ಹೇಳ್ಕೊಂಡಿದ್ರು. ಸೊ ಆ ನಂತರದಲ್ಲಿ ಗೆಳೆಯರೆ, ಈಗ ತೇಜಸ್ವಿ ಯಾದವ್ ಕೂಡ ಕಾಂಗ್ರೆಸ್ನ ಕೈ ಬಿಟ್ಟಿದ್ದಾರೆ. ನಾವು ಲೋಕಲ್ ಆಗಿ ನಮಗೆ ಹೇಗನ್ಸುತ್ತೋ ಹಾಗೆ ನಮಗೆ ಲೋಕಲ್ ವಿಚಾರಗಳು ಗೊತ್ತು, ನಮ್ಮ ರಾಜ್ಯದ ವಿಚಾರ ನಮಗೆ ಗೊತ್ತು, ನಾವು ಅದನ್ನು ಸರಿಪಡಿಸ್ಕೊಳ್ತೀವಿ, ನೀವು ಇಲ್ಲಿ ಬಂದು ಏನೇನೋ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ನಮ್ಮ ಚುನಾವಣೆಗೂ ಕೂಡ ನೀವು ನಮಗೂ ಕೂಡ ಸೋಲಿಸ್ತೀರಾ, ಹಾಗಾಗಿ ನೀವು ಬರಲೇಬೇಡಿ ಅಂದಿದ್ದಾರೆ ಅನ್ನುವಂತಹ ಚರ್ಚೆ ಶುರುವಾಗಿದೆ. ಗೆಳೆಯರೆ, ಕೇವಲ ಬಿಹಾರದಲ್ಲಿ ಮಾತ್ರ ಅಲ್ಲ, ಈ ಹಿಂದೆ ಪಂಜಾಬ್ನಲ್ಲಿ ಸ್ವತಃ ಪಂಜಾಬ್ನ ಕಾಂಗ್ರೆಸ್ ನಾಯಕರು ಹೇಳಿದರು ರಾಹುಲ್ ಗಾಂಧಿ ಅವರಿಗೆ, ಇಲ್ಲ ನೀವು ಪಂಜಾಬ್ಗೆ ಬಂದು ನೀವೇನು ಪ್ರಚಾರ ಮಾಡುವಂತಹ ಅವಶ್ಯಕತೆ ಇಲ್ಲ, ಲೋಕಲ್ ಆಗಿ ನಾವು ನೋಡ್ಕೊಳ್ತೀವಿ, ನಮಗೆ ಗೊತ್ತು ಅನ್ನುವ ರೀತಿಯಲ್ಲಿ ಮಾತನಾಡಿದರು. ಈಗ ಅದಾದ ಮೇಲೆ ಬಿಹಾರದಲ್ಲಿಯೂ ಕೂಡ ರಾಹುಲ್ ಗಾಂಧಿ ಅವರಿಗೆ Tejaswi Yadav ಈ ರೀತಿಯಾಗಿರುವಂತಹ ಮಾತುಗಳನ್ನು ಆಡಿದ್ದಾರೆ ಅನ್ನುವಂತಹ ಚರ್ಚೆ ಶುರುವಾಗಿದೆ. ಆ ಒಂದು ಚರ್ಚೆಗೆ ಸರಿಯಾಗಿ ಒಂದು ಸಾಕ್ಷಿ ನೀಡುವ ಹಾಗೆ ರಾಹುಲ್ ಗಾಂಧಿ ಅವರು ಆಗಸ್ಟ್ನಿಂದ ಬಿಹಾರದಲ್ಲಿ ಕಾಣಿಸಿಯೇ ಕೊಂಡಿಲ್ಲ. ಈಗ ನೋಡಿ, ಎಂತಹ ಒಂದು ಕ್ರೂಷಿಯಲ್ ಟೈಮ್ ಇದು. ಇನ್ನೇನು ಮುಂದಿನ ವಾರನೇ ಚುನಾವಣೆ ಇದೆ. ಇಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಅಲ್ಲಿ ಕೊನೆಯ ಹಂತದ ಪ್ರಚಾರ ಅವೆಲ್ಲವನ್ನು ಕೂಡ ಮಾಡಬೇಕಾಗಿತ್ತು. ಆದರೆ ರಾಹುಲ್ ಗಾಂಧಿ ಅವರ ಸುಳಿವೇ ಇಲ್ಲ. ರಾಹುಲ್ ಗಾಂಧಿ ಬಿಹಾರದಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಸೊ ಈ ಒಂದು ಏನು ಎಲ್ಲ ಚರ್ಚೆ ಆಗ್ತಾ ಇದೆಯಲ್ಲ, ಆ ಎಲ್ಲ ಚರ್ಚೆಗೆ ಸಾಕ್ಷಿ ಕೊಡುವ ಹಾಗೆ ರಾಹುಲ್ ಗಾಂಧಿ ಅವರು ಕೂಡ ನಡೆದುಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇಡೀ ದೇಶದ ಗಮನ ಸೆಳೀತಾ ಇದೆ ಬಿಹಾರದ ಎಲೆಕ್ಷನ್. ಏನಾಗುತ್ತೆ ಅನ್ನೋದು ಕೂಡ ಬಹಳ ಒಂದು ಕ್ಯೂರಿಯಾಸಿಟಿಯಿಂದ ಇಡೀ ದೇಶದ ಜನರು ಈಗ ಕಾಯ್ತಾ ಇದ್ದಾರೆ. ಅದರ ನಡುವೆ ಈಗ ರಾಹುಲ್ ಗಾಂಧಿ ಅವರ ಈ ನಡೆ ಬಹಳ ಚರ್ಚೆಗೆ ಕಾರಣ ಆಗ್ತಾ ಇದೆ. ರಾಹುಲ್ ಗಾಂಧಿ ಮತ್ತು Tejaswi Yadav ನಡುವಿನ ಈ ಒಂದು ವೈಮನಸ್ಸು NDAಗೆ ಬಹಳ ದೊಡ್ಡ ಒಂದು ಸಕ್ಸಸ್ಸನ್ನು ತಂದು ಕೊಡುವಂತಹ ಎಲ್ಲ ನಿರೀಕ್ಷೆ ಇದೆ. ಈಗ ಆಗಲೇ ಬಂದಿರುವಂತಹ ಎಲ್ಲ ಪೋಲ್ಗಳ ವರದಿಗಳಾಗಿರ್ಬೋದು ಮತ್ತು ಈ ಪ್ರೀ ಚುನಾವಣಾ ಸರ್ವೆ ರಿಪೋರ್ಟ್ಗಳು ಏನಿರ್ತಾವಲ್ಲ ಅವೆಲ್ಲವೂ ಕೂಡ NDA ಅಲ್ಲಿ ಭರ್ಜರಿಯಾಗಿ ಜಯಗಳಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆ ಬಿಹಾರ ಎಲೆಕ್ಷನ್ ಈಗ ಗಮನ ಸೆಳೀತಾ ಇದೆ. ಅದರಲ್ಲೂ ಕೂಡ ರಾಹುಲ್ ಗಾಂಧಿ ಅವರು ಬಿಹಾರದಿಂದ ಎಸ್ಕೇಪ್ ಆಗಿದ್ದಾರೆ ಅನ್ನುವಂತಹ ವಿಚಾರವೇ ಈಗ NDAಗೆ ಬಹಳ ದೊಡ್ಡ ಅಸ್ತ್ರ ಆಗಿದೆ. ಗೆಳೆಯರೆ, ಬಿಹಾರದಿಂದ ರಾಹುಲ್ ಗಾಂಧಿ ಅವರು ದೂರ ಉಳಿಯೋದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.